ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನೀವು ಆಲ್ರೆಡಿ ತಮ್ಲೈನ್ ಕೂಡ ನೋಡ್ದ ಹಾಗೆ ಗೃಹಲಕ್ಷ್ಮಿಯರಿಗೆ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರ ಕಡೆಯಿಂದ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಮತ್ತು ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಎಲ್ಲ ಮಹಿಳೆಯರು ಕೂಡ ಅಂದರೆ ಗೃಹಲಕ್ಷ್ಮಿಯರು ಗೃಹಲಕ್ಷ್ಮಿ ಹಣ ಬರಲಿಲ್ಲ, ನಮ್ಮ ಕಷ್ಟಕ್ಕೆ ಆಗ್ತಿತ್ತು, ಇವಾಗ ಬರ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಫುಲ್ ಅವರ ಒಂದು ಮಾತನ್ನು ಹೊರಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗ ಹಾಕ್ತಾರೆ ಏನು ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನಲಲ್ಲೂ ಕೂಡ ಹರಿದಾಡ್ತಿದೆ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಇವಾಗ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ, ಯಾವಾಗ ಹಾಕ್ತಾರೆ ಏನು ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಹಾಕ್ತಾರೆ ಏನು ಅದ್ರ ಬಗ್ಗೆ ಕ್ಲಾರಿಟಿ ಏನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಯೋಜನೆ ಒಂದು 11ನೇ ಕಂತಿನ ಹಣದಿಂದಲೂ ಕೆಲವೊಬ್ಬರಿಗೆ ಬಂದಿಲ್ಲ ಅಂತಾನೆ ಹೇಳ್ಬೋದು. 11ನೇ ಕಂತಿನ ಹಣ ಕೆಲವೊಬ್ಬರಿಗೆ ಬಂದಿದೆ, ಇನ್ನು ಕೆಲವೊಬ್ಬರಿಗೆ ಬಂದೇ ಇಲ್ಲ ಅಂತಾನೆ ಹೇಳ್ಬೋದು. ನಿಮಗೂ ಕೂಡ ಬಂದಿಲ್ಲ ಅಂದರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಬಂದಿದೆಯೋ ನಮಗೂ ಕೂಡ ಬಂದಿದೆ 11ನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಅದಾದ ನಂತರ ನಿಮಗೆ 12ನೇ ಕಂತಿನ ಹಣಕ್ಕೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ರಿ. ಮತ್ತು 13ನೇ ಕಂತಿನ ಹಣ, 13ನೇ ಕಂತಿನ ಹಣನೂ ಕೂಡ 12ನೇ ಕಂತಿನ ಹಣದ ಜೊತೆಗೆ ಆ್ಯಡ್ ಆಯಿತು. ಎರಡು ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ರಿ. ಅಂದರೆ 12, 13, ಕೆಲವೊಬ್ರಿಗೆ 11 ಬಂದಿಲ್ಲ, 3 ಕಂತಿನ ಹಣ ಬರಬೇಕು ಕೆಲವೊಬ್ರಿಗೆ. ಇನ್ನು ಕೆಲವೊಬ್ರು ಏನು ಮಾಡ್ತಿದ್ದಾರೆ, 12, 13ನೇ ಕಂತಿನ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಏನು ಮಾಡ್ತಿದ್ದಾರೆ, ಈ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆ ಒಂದು 12ನೇ ಕಂತಿನ 13ನೇ ಕಂತಿನ ಹಣ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ ಮಹಿಳೆಯರು. ಅದ್ರ ಜೊತೆಗೆ ಇನ್ನೊಂದು ಕಂತಿನ ಹಣ ಕೂಡ ಆ್ಯಡ್ ಆಗ್ತಿದೆ ಇಲ್ಲಿ, 14ನೇ ಕಂತಿನ ಹಣ. ಅಂದರೆ ಸೆಪ್ಟೆಂಬರ್ ತಿಂಗಳು ಮುಗೀತು ಅಂದರೆ ನೆಕ್ಸ್ಟ್ ತಿಂಗಳದು 14ನೇ ಕಂತಿನ ಹಣ ಕೂಡ ಆ್ಯಡ್ ಆಗ್ತಿರೋದ್ರಿಂದ ಇವಾಗ ಆಲ್ರೆಡಿ 11ನೇ ಕಂತಿನ ಹಣನೇ ಕೆಲವೊಬ್ರಿಗೆ ಬಂದಿಲ್ಲ, ನಮಗೆ ಇನ್ನೂ 3 ಕಂತಿನ ಹಣ ಯಾವಾಗ ಬರುತ್ತೆ, ಬರಲ್ವೇನೋ, ಮೋಸ ಮಾಡ್ತಿದ್ದಾರೇನೋ ಅಂತ ಹೇಳ್ಬಿಟ್ಟು ಕಷ್ಟಕ್ಕಾಗ್ತಿತ್ತು. ನಮ್ಮ ಒಂದು ರೇಷನ್ಗಾಗಿರ್ಬೋದು, ಶಾಲೆಗೆ ಆಗಿರ್ಬೋದು, ಸ್ಕೂಲ್ಗೆ ಫೀಸ್ ಕಟ್ಟೋಕ್ಕಾಗಿರ್ಬೋದು, ಮಕ್ಕಳಿಗೆ ಬುಕ್ಸ್ ಕೊಡ್ಸೋಕ್ಕಾಗಿರ್ಬೋದು, ಆಸ್ಪತ್ರೆ ಖರ್ಚಿಗಾಗಿರ್ಬೋದು, ತುಂಬಾ ಅಂದರೆ ತುಂಬಾ ಬಡ ಮಹಿಳೆಯರಿಗೆ ತುಂಬಾ ಎಲ್ಪ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ಅವ್ರೇನು ಮಾಡ್ತಿದ್ದಾರೆ, ಅವರ ಒಂದು ಆಕ್ಷೇಪವನ್ನು ಹೊರ ಹಾಕ್ತಿದ್ದಾರೆ, ಅವರ ಒಂದು ಮಾತನ್ನು ಹೊರ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗ ಬರುತ್ತೆ, ನಮ್ಮ ಕಷ್ಟಕ್ಕೆ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಮಹಿಳೆಯರು ರೊಚ್ಚಿಗೆದ್ದೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನ್ಯೂಸ್ ಚಾನಲಲ್ಲೂ ಕೂಡ ತುಂಬಾ ಹರಿದಾಡ್ತಿದೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಕೇಳಿ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. 12 ಮತ್ತು 13ನೇ ಕಂತಿನ ಹಣ ಇವಾಗ ಆಲ್ರೆಡಿ 11ನೇ ಕಂತಿನ ಹಣ ಹಾಕಿದ್ದೀವಿ ಎಲ್ಲರ ಖಾತೆಗೂ ಕೂಡ, ಯಾರಿಗೆಲ್ಲ ಬಂದಿಲ್ವೋ ಅದು ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಕೂಡ ನೋಡ್ಬೋದು. ಅದ್ರ ಜೊತೆಗೆ 12ನೇ 13ನೇ ಕಂತಿನ ಹಣದ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಏನಂತ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ಆಲ್ರೆಡಿ 2 ತಿಂಗಳ ಹಣ ಹಾಕಬೇಕಿತ್ತು ನಿಮಗೆ, ಜೂನ್ವರೆಗೆ ಹಾಕಿದ್ದೀವಿ. ಅಂದರೆ ಇವಾಗ ಆಲ್ರೆಡಿ ಜೂನ್ವರೆಗೆ ಹಾಕಿದ್ದೀವಿ, ಇನ್ನು 2 ತಿಂಗಳ ಹಣ ಹಾಕಬೇಕಿತ್ತು, 12 ಮತ್ತು 13ನೇ ಕಂತಿನ ಹಣ ಹಾಕಬೇಕಿತ್ತು. ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಮೌಂಟ್ ಬರೋದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ. ಅದು ಬಂದರೆ ನಿಮಗೆ ಏನು ಮಾಡ್ತೀವಿ, DBT ಮೂಲಕ ಪುಷ್ ಮಾಡಿ ನಿಮ್ಮ ಖಾತೆಗೆ ಡೈರೆಕ್ಟಾಗಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದು ಕೂಡ ಇಂತಿಷ್ಟು ದಿನ ಅಂತ ಹೇಳ್ಬಿಟ್ಟು ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ಆಲ್ರೆಡಿ ನಿಮಗೆ ಈ ತಿಂಗಳದು ನೆಕ್ಸ್ಟ್ ತಿಂಗಳು, ನೆಕ್ಸ್ಟ್ ತಿಂಗಳದು ಆಚೆ ನೆಕ್ಸ್ಟ್ ತಿಂಗಳು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಈ ಥರ ಹೇಳ್ತಿರೋದು. ಅಂದರೆ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ ಜುಲೈ ಹಣದ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಅಂತ. ಇವಾಗ ಆಲ್ರೆಡಿ ಜುಲೈ ತಿಂಗಳ ಹಣ ಏನು ಬರಬೇಕಿತ್ತು ಅದು ಸ್ಟಾರ್ಟ್ ಆಗಿದೆ. ಸೆಪ್ಟೆಂಬರ್ದು ಅಕ್ಟೋಬರ್ಗೆ ಹಾಕ್ತೀವಿ, ಅಕ್ಟೋಬರ್ದು ನವೆಂಬರ್ಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಕೂಡ ಇಲ್ಲಿ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಕ್ಲಾರಿಟಿಯನ್ನು ಕೊಟ್ಟಿರತಕ್ಕದ್ದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಒಂದು ವಾರದಲ್ಲಿ ನಿಮಗೆ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರುತ್ತೆ. ನಾವು ಯಾವುದೇ ತರಹದಾಗಿ ಮೋಸ ಮಾಡೋದಿಲ್ಲ. ಹಾಗೆ ಜನರಿಗೆ ನಾವು ಭಾಷೆ ಕೊಟ್ಟಿದ್ದೀವಿ, ಇನ್ನೂ 5 ವರ್ಷಗಳ ಕಾಲ ಯಾವುದೇ ತರಹದ ಒಂದು 5 ಯೋಜನೆಗಳ ಕಾಲ 5 ಯೋಜನೆಗಳು ಕೂಡ ಸ್ಟಾಪ್ ಆಗೋದಿಲ್ಲ, ನಿಮಗೆ ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದು ಕೂಡ ಇನ್ನು ಒಂದೇ ವಾರದಲ್ಲಿ ನಿಮಗೆ 12ನೇ ಕಂತಿನ ಹಣ ಬರುತ್ತೆ. ಸೆಪ್ಟೆಂಬರ್ ತಿಂಗಳದು ಅಕ್ಟೋಬರ್ಗೆ ಹಾಕ್ತೀವಿ, ಅಕ್ಟೋಬರ್ ತಿಂಗಳದು ನವೆಂಬರ್ಗೆ ಹಾಕ್ತೀವಿ ಅಂದರೆ ಅಲ್ಲೇ ಅರ್ಥ ಮಾಡ್ಕೋಬೇಕು ನಾವು. ಅಂದರೆ ಒಂದು ತಿಂಗಳದು ನೆಕ್ಸ್ಟ್, ಈ ತಿಂಗಳದು ನೆಕ್ಸ್ಟ್ ತಿಂಗಳು, ನೆಕ್ಸ್ಟ್ ತಿಂಗಳದು ಆಚೆ ನೆಕ್ಸ್ಟ್ ತಿಂಗಳು ಆ ಥರ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ ಕೆಲವೊಬ್ರಿಗೆ 3-3 ಕಂತಿನ ಹಣನೂ ಕೂಡ ಬಂದಿರಲ್ಲ, ಅವರು ಕೂಡ ವೆಯ್ಟ್ ಮಾಡ್ತಿರ್ತಾರೆ ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಈ ಥರ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನೇನು ಸೆಪ್ಟೆಂಬರ್ ತಿಂಗಳು ಕೂಡ ಮುಗ್ದೇ ಹೋಯ್ತು ಅಂತಲೇ ಹೇಳ್ಬೋದು. ನೀವು ಕೂಡ ಕಾತುರದಿಂದ ಕಾಯ್ತಾ ಇದ್ರ, ಇನ್ನೇನು ಸೆಪ್ಟೆಂಬರ್ ತಿಂಗಳಲ್ಲಿ ಬರುತ್ತೆ, 2-2 ಸಾವಿರ ಒಟ್ಟೊಟ್ಟಿಗೆ 4,000 ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಆದರೆ ಇವಾಗ ಕ್ಲಾರಿಟಿಯನ್ನು ಈ ಥರ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಗೇನು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಗೃಹಲಕ್ಷ್ಮಿ ಯೋಜನೆ ಒಂದು ಅಪ್ಡೇಟ್ ಆಗಿರುತ್ತೆ.